B.COMನ ದ್ವಿತೀಯ ಸೆಮಿಸ್ಟರ್ನ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ BGS Spardha Academy ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಹೊತ್ತಿನ ದಿನ ನಾನು B.COMನ ಬೇಸಿಕ್ ಕನ್ನಡ ಪುಸ್ತಕ 5ನೇ ಘಟಕವಾದ ಬಸವಣ್ಣನವರ ವಚನಗಳ ಕುರಿತು ನಾನಿಲ್ಲಿ ನೋಟ್ಸನ್ನು ಚರ್ಚೆ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಈ ಚಾನಲ್ನ ಉಪಯೋಗವನ್ನು ಪಡೆದುಕೊಳ್ಳಿ. ಮುಂಬರುವ ವಿಡಿಯೋದಲ್ಲಿ ಇದೇ ರೀತಿಯಾದ ನೋಟ್ಸ್ಗಳನ್ನು ವೀಕ್ಷಿಸಿ ಎಂದು ಹೇಳುತ್ತಾ ಬನ್ನಿ ವಿದ್ಯಾರ್ಥಿಗಳೇ, ಈಗ ವಚನಕಾರರ ಪರಿಚಯವನ್ನು ತಿಳಿಯೋಣ. B.COM ದ್ವಿತೀಯ ಸೆಮಿಸ್ಟ್ರಿ ಬೇಸಿಕ್ ಕನ್ನಡ ನೋಟ್ಸು. ವಚನಕಾರರು ಇಲ್ಲಿ ಬಸವಣ್ಣನವರು. ಈ ವಚನದ ರಚನೆಕಾರರು ಬಸವಣ್ಣನವರು. ಬಸವಣ್ಣನವರ ಎರಡು ವಚನಗಳನ್ನು ಇಲ್ಲಿ ನಾವು ಅಧ್ಯಯನ ಮಾಡ್ತೇವೆ. ಬಸವಣ್ಣನವರ ಹುಟ್ಟೂರು ಎಲ್ಲಿ, ಎಲ್ಲಿ ಜನಿಸಿದರು ಅನ್ನೋದಾದರೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಬಸವಣ್ಣನವರು ಜನಿಸ್ತಾರೆ. ಆಮೇಲೆ ಬಸವಣ್ಣನವರು ಹುಟ್ಟಿದ ಒಂದು ಕಾಲ ಯಾವುದು ಅಂತಂದರೆ 1120ರಲ್ಲಿ ಬಸವಣ್ಣನವರು ಜನಿಸ್ತಾರೆ. ಆಮೇಲೆ ಈ ಬಸವಣ್ಣನವರ ತಂದೆ ತಾಯಿಗಳು ಯಾರು ಅನ್ನೋದಾದರೆ ಬಸವಣ್ಣನವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ ಅಂತಕ್ಕಂಥ ಇಬ್ಬರು ದಂಪತಿಗಳಿಗೆ ಇವರು ಜನಿಸ್ತಾರೆ. ಆಮೇಲೆ ಈ ಬಸವಣ್ಣನವರ ತಾಯಿ ಮಾದಲಾಂಬಿಕೆ, ಇವರು ಹುಟ್ಟಿರುವಂಥ ಗೋತ್ರ ಅಂತಿದೆ. ಯಾವ ಗೋತ್ರದಲ್ಲಿ ಬಸವಣ್ಣನವರು ಜನಿಸ್ತಾರೆ ಅಂತಂದರೆ ಶೈವ ಬ್ರಾಹ್ಮಣ ಸಂಖ್ಯಾನ ಗೋತ್ರದಲ್ಲಿ ಜನಿಸ್ತಾರೆ. ಶೈವ ಬ್ರಾಹ್ಮಣ ಸಂಖ್ಯಾನ ಗೋತ್ರದಲ್ಲಿ ಜನಿಸ್ತಾರೆ. ಇವರ ಕುಲ ಕಮ್ಮೆಯ ಕುಲ ಅಂತಿದೆ, ಕಮ್ಮೆಯ ಕುಲ. ಇವರಿಗೆ ಇಬ್ಬರು ಪತ್ನಿಯರಿದ್ದರು. ಒಬ್ಬಕ್ಕೆ ಗಂಗಾಂಬಿಕೆ, ಇನ್ನೊಬ್ಬಕ್ಕೆ ನೀಲಾಂಬಿಕೆ ಅಂತಕ್ಕಂಥ ಇಬ್ಬರು ಪತ್ನಿಗಳು ಬಸವಣ್ಣನವರಿಗೆ ಇದ್ದರು. ಆಮೇಲೆ ಬಸವಣ್ಣನವರಿಗೆ ನಾಗಲಾಂಬಿಕೆ ಅನ್ನುವ ಸಹೋದರಿ ಕೂಡ ಇದ್ಲು. ಈ ನಾಗಲಾಂಬಿಕೆಯ ಮಗನೇ ಚನ್ನಬಸವಣ್ಣ. ಚನ್ನಬಸವಣ್ಣ ನಾಗಲಾಂಬಿಕೆಯ ಮಗನಾಗಿದ್ದ. ಹಾಗೆಯೇ ಬಸವಣ್ಣನಿಗೆ ದೇವರಾಜ ಎಂಬ ಸಹೋದರನು ಕೂಡ ಇದ್ದ ಅಂತಂದು ನಾವು ಈ ಒಂದು ಸಂದರ್ಭದಲ್ಲಿ ತಿಳಿಯಬಹುದು. ಆಮೇಲೆ ಈ ಬಸವಣ್ಣನವರಿಗೆ ಗಂಗಾಂಬಿಕೆ ಮತ್ತು ನೀಲಾಂಬಿಕೆ ಎಂಬ ಇಬ್ಬರು ಹೆಂಡತಿಯರಿದ್ದರು. ಒಬ್ಬಾಕಿ ಗಂಗಾಂಬಿಕೆ, ಇನ್ನೊಬ್ಬಾಕಿ ನೀಲಾಂಬಿಕೆ. ಇವರಿಬ್ಬರೂ ಸಹಿತ ವಚನಕಾರ್ತಿಯರಾಗಿದ್ದರು. ಗಂಗಾಂಬಿಕೆಯ ವಚನಗಳ ಅಂಕಿತ ಗಂಗಾಪ್ರಿಯ ಕೂಡಲ ಸಂಘ ಅನ್ನೋದು. ಆಮೇಲೆ ನೀಲಾಂಬಿಕೆಯ ವಚನಗಳ ಅಂಕಿತ ನೀಲಾಂಬಿಕೆ ಸಂಗಯ್ಯ ಅನ್ನೋದು. ಇವರಿಬ್ಬರೂ ಕೂಡ ವಚನಗಳನ್ನು ರಚಿಸುವ ಒಂದು ಸಾಮರ್ಥ್ಯವನ್ನು ಹೊಂದಿದ್ರು. ಆಮೇಲೆ ಇವರಿಬ್ಬರು ಕೂಡ ವಚನಗಳನ್ನು ರಚಿಸಿ ಬಸವಣ್ಣನವರಿಗೆ ವಿಚಾರ ಪತ್ನಿಯರು ಅಷ್ಟೇ ಅಲ್ಲದೆ ಆಚಾರ ಪತ್ನಿಯರು ಕೂಡ ಎನಿಸಿದ್ದಾರೆ. ಇನ್ನು ಬಸವಣ್ಣನವರು ಬಿಜ್ಜಳನ ಆಸ್ಥಾನದಲ್ಲಿ ಕೋಶಾಧಿಕಾರಿಯಾಗಿದ್ದರು. ಬಿಜ್ಜಳನ ಆಸ್ಥಾನದಲ್ಲಿ ಬಸವಣ್ಣನವರು ಎಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಇವರು ಕೋಶಾಧಿಕಾರಿಯಾಗಿ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದರು. ಅಂತ ಹಂತವಾಗಿ ಮುಂದೆ ಅವರು ಮಂತ್ರಿ ಪದವಿಗೆ ಬರ್ತಾರೆ. ಭಕ್ತಿ ಮತ್ತು ಭಂಡಾರ ಎಲ್ಲವನ್ನು ಏಕಕಾಲದಲ್ಲಿಯೇ ನಿರ್ವಹಿಸಿಕೊಂಡು ಏಕಕಾಲಕ್ಕೆ ಸರಿಯಾಗಿ ನಿರ್ವಹಿಸಿದ ಕೀರ್ತಿ ಬಸವಣ್ಣನವರಿಗೆ ಸಲ್ಲುತ್ತದೆ. ಬಸವಣ್ಣನವರು ಇವರು ಧರ್ಮ, ಸಮಾಜ, ಶಿಕ್ಷಣ, ಸಾಹಿತ್ಯ, ಸಂಸ್ಕೃತ, ಆರ್ಥಿಕ ವ್ಯವಹಾರ ಮೊದಲಾದ ಕ್ಷೇತ್ರಗಳಿಗೆ ಹೊಸ ಪರಿವರ್ತನೆಯನ್ನು ತಂದರು. ಕಲ್ಯಾಣವು ಬಸವಣ್ಣನ ಪ್ರಯೋಗಾಲಯವಾಯಿತು. ಇದು ವಿಚಾರ ವೇದಿಕೆಯೂ ಆಯಿತು. ನಂತರ ಅನುಭವ ಮಂಟಪ ವಚನ ಕಮ್ಮಟವೆನಿಸಿತು. ಆಚಾರ, ಬಸವ ನಿವಾಸ, ದಾಹೋ ಆ ಒಂದು ವಚನ ಕಮ್ಮಟ ಅಥವಾ ಅನುಭವ ಮಂಟಪ ಅದು ಬಸವನ ನಿವಾಸ ದಾಸೋಹ ಮಹಾಮಣಿಯಾಯಿತು. ವಿವಿಧ ಶೋಷಣೆಗಳಿಗೆ ಸಿಕ್ಕು ಧ್ವನಿ ಕಳೆದುಕೊಂಡವರಿಗೆ ಬಸವಣ್ಣ ಆಧಾರವಾದ. ಕಲ್ಯಾಣ ಕ್ರಾಂತಿಯ ನಂತರ ಬಸವಣ್ಣನವರು ಎಲ್ಲಿ ಅಂತಂದರೆ ಕೂಡಲ ಸಂಗಮದಲ್ಲಿ ಏನಾಗ್ತಾರೆ ಅಂತಂದರೆ ಬಸವಣ್ಣನವರು ಲಿಂಗೈಕ್ಯರಾಗ್ತಾರೆ ಅನ್ನೋ ಒಂದು ಬಸವಣ್ಣನವರ ಜೀವನ ಚರಿತ್ರೆಯನ್ನು ಈ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಇನ್ನು ಈ ವಚನಗಳ ಆಶಯ ಭಾವ ಏನಿದೆ ಅಂತಂದರೆ, ಮನಸ್ಸು ಯಾವಾಗಲೂ ಸಹಜವಾಗಿ ಹೀನ ವಿಷಯಗಳ ಕಡೆಗೆ ವಾಲುತ್ತದೆ. ಇದು ಮನಸ್ಸಿನ ಒಂದು ವಿಶಿಷ್ಟವಾದ ಗುಣ. ಇದು ಯಾವಾಗಲೂ ಹೀನವಾದ ವಿಷಯಗಳನ್ನೇ ಮಾತ್ರ ಅಕ್ಸೆಪ್ಟ್ ಮಾಡುವಂಥದ್ದು. ಆದರೆ ಇದನ್ನು ಭಕ್ತಿ, ವೈರಾಗ್ಯ ಹಾಗೂ ಜ್ಞಾನದ ಹಾದಿಗೆ ತರಬೇಕು. ಅದಕ್ಕಾಗಿ ಬಸವಣ್ಣನವರು ತಮ್ಮನ್ನು ಸಂಸಾರವೆಂಬ ವಿಷಯದಿಂದ ರಕ್ಷಿಸು ಕೂಡಲ ಸಂಗಮನಲ್ಲಿ ರಕ್ಷಿಸು ಎಂದು ಕೂಡಲ ಸಂಗಮನಲ್ಲಿ ಮೊರೆ ಇಡುತ್ತಾರೆ. ಹಾಗೆ ತಮ್ಮ ಒಳ್ಳೆಯತನ, ಕೆಟ್ಟತನ, ಹಾನಿ, ಲಾಭ, ಮಾನ, ಅಪಮಾನ ಎಲ್ಲವೂ ಕೂಡಲ ಸಂಗಮನಿಗೆ ಸೇರಿದ್ದು ಆತನೇ ನಮ್ಮನ್ನು ರಕ್ಷಿಸಬೇಕೆಂಬ ಸಮರ್ಪಣಾ ಭಾವ ಈ ವಚನಗಳಲ್ಲಿ ಮೂಡಿಬಂದಿದೆ. ಇಲ್ಲಿ ನೋಡಿ, ಒಂದನೆಯ ವಚನ ಬಸವಣ್ಣನವರದು ಹೀಗಿದೆ: ವಿಷಯವೆಂಬ ಹಸುರೆನ್ನ ಮುಂದೆ ತಂದು ಪಸರಿಸಿದೆ ಅಯ್ಯ, ಪಶುವೇನು ಬಲ್ಲದು ಹಸುರೆಂದೆಳಸುವುದು ವಿಷಯರಹಿತನ ಮಾಡಿ ಭಕ್ತಿರಸವ ತನಿಯೇ ಮೇಯಿಸಿ ಸುಬುದ್ಧಿಯ ಉದಕವನ್ನೆರೆದು ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ ಅಂತಂದು ಬಸವಣ್ಣವ್ರದ್ದು ಒಂದು ವಚನ ಇದೆ. ಇಲ್ಲಿ ವಿಷಯ ಅಂತಂದ್ರೆ ಸಂಸಾರ ಅಂತರ್ಥ, ಸಂಸಾರ ಅಂತರ್ಥ. ಪಸರಿಸಿ ಅಂತಂದ್ರೆ ಹರಡಿದೆ ಅಂತರ್ಥ. ಆಮೇಲೆ ವಿಷಯರಹಿತನ ಮಾಡಿ ಅಂತಂದ್ರೆ ಸಂಸಾರ ಸುಖಭೋಗಕ್ಕೆ ಒಳಗಾಗದವನಂತೂ ಮಾಡು. ಸುಬುದ್ಧಿ ಅಂದರೆ ಒಳ್ಳೆಯ ಬುದ್ಧಿ, ಉದಕ ಅಂತಂದ್ರೆ ನೀರು. ಬಸವಣ್ಣ ಹೇಳ್ತಾನೆ, ಇದರ ಮುಂದಿನ ಸಾರಾಂಶ ನೋಡೋಣ. ಹೀಗಿದೆ ನೋಡಿ ಇಲ್ಲಿ. ಏನು ಅಂತಂದರೆ, ಬಸವಣ್ಣನು ತನ್ನನ್ನು ತಾನು ಪಶುವಿಗೆ ಹೋಲಿಸಿಕೊಂಡಿದ್ದಾನೆ. ಪಶು ಅಂತಂದ್ರೆ ಈ ಒಂದು ಹಸು ಅಂತರ್ಥ.
ಹಸಿರು ಮೇವು ಪಶುವಿಗೆ ಹಸಿರು ಮೇವು ಹೇಗೋ ಹಾಗೆ ಶರಣರಿಗೆ ಸಂಸಾರವೆಂಬುದು ಪಶುವಿನ ಮೇವಿದ್ದ ಹಾಗೆ. ಅಂದರೆ ಹಸಿರು ಮೇವು ಎಂದಾಕ್ಷಣ ಪಶುವು ಬಾಯಿ ತೆರೆಯುವಂತೆ ಸಂಸಾರ ಸುಖಭೋಗಗಳಿಗೆ ಮಾನವನು ಬಾಯಿ ತೆರೆಯುವನು. ಆದರೆ ಈ ಸಂಸಾರದ ಹಿತ ಅಹಿತವನ್ನರಿಯದೆ ಅದರಲ್ಲಿ ಬಿದ್ದು ಒದ್ದಾಡುವನು, ಕಷ್ಟದಲ್ಲಿ ಸಿಲುಕಿಕೊಳ್ಳುವವರು. ಅದಕ್ಕಾಗಿ ಬಸವಣ್ಣನು ಎನ್ನನ್ನು ಸಂಸಾರದಿಂದ ಬಿಡಿಸಿ, ಅಂದರೆ ವಿಷಯರಹಿತನನ್ನಾಗಿ ಮಾಡಿ ಕೇವಲ ಭಕ್ತಿಯ ರಸವನ್ನು ಮಾತ್ರ ಉಣಿಸಿ ಮೇಯಿಸು, ಸುಬುದ್ಧಿ ಎಂಬ ನೀರನ್ನೆರೆದು ನನ್ನನ್ನು ಸಲಹಯ್ಯ ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರು ಕೂಡಲ ಸಂಗನಲ್ಲಿ ಬೇಡಿಕೊಂಡಿದ್ದಾರೆ. ಇನ್ನು ನೋಡಿಲ್ಲಿ ಎಷ್ಟೊಂದು ಅದ್ಭುತವಾದ ವಚನ ಇದೆ ಬಸವಣ್ಣಂದು. ಇನ್ನೊಂದು, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿದಿಮ್ಮಿತ್ತೆ ಕೂಡಲ ಸಂಗಮದೇವ ಅಂತಿದೆ. ಇದರ ಸಾರಾಂಶ ಹೀಗಿದೆ ನೋಡಿಲ್ಲಿ. ಎಲ್ಲವೂ ಕೂಡಲ ಸಂಗನನ್ನೇ ಕೂಡಿದೆ ಎಂಬ ಅರ್ಥವು ಈ ವಚನವನ್ನು ಒಳಗೊಂಡಿದೆ. ದೇವರೇ, ನನ್ನ ಒಳ್ಳೆಯತನ ಮತ್ತು ಕೆಟ್ಟತನ ಎಲ್ಲವೂ ನಿನ್ನನ್ನೇ ಕೂಡಿದೆ. ನನಗೆ ಹಾನಿ, ನನಗೆ ವೃದ್ಧಿ, ನನಗೆ ಹಾನಿ, ನನಗೆ ವೃದ್ಧಿ ಎಲ್ಲವೂ ನಿಮ್ಮಲ್ಲಿಯೇ ಅಡಗಿದೆ. ಎನ್ನ ಮಾನ ಅಪಮಾನ ಎಲ್ಲವೂ ನಿಮ್ಮನ್ನೇ ಹೊಂದಿದೆ. ಅದಕ್ಕಾಗಿ ಎಂದಾದರೂ ಬಳ್ಳಿಗೆ ಕಾಯಿ ಬಾರವೇ ಪ್ರಶ್ನೆ ಮಾಡ್ತಾನೆ ಇಲ್ಲಿ. ಎಂದಾದರೂ ಬಳ್ಳಿಗೆ ಕಾಯಿ ಬಾರವೇ ಕೂಡಲ ಸಂಗಮದೇವ ಅನ್ನೋದೇ ಈ ಪದ್ಯದ ಒಂದು ಸಾರಾಂಶ. ಇಲ್ಲಿ ನನ್ನ ಎಲ್ಲವೂ ನೀವೇ, ನನ್ನ ಮಾನವೂ ನೀನೇ, ಪ್ರಾಣವೂ ನೀನೇ, ಅವಮಾನವೂ ನೀನೇ, ಮಾನವೂ ನೀನೇ, ಎಲ್ಲವೂ ನೀನೇ. ಅದಕ್ಕಾಗಿ ನೋಡಿಲ್ಲಿ ದೇವರೇ, ನನ್ನ ಒಳ್ಳೆಯತನವು ಕೆಟ್ಟತನವು ಎಲ್ಲವೂ ನಿನ್ನನ್ನೇ ಕೂಡಿದೆ. ನನಗೆ ಹಾನಿಯಾದರೆ ಅದು ನಿನ್ನ ಹಾನಿ ಇದ್ದ ಹಾಗೆ, ನನಗೆ ವೃದ್ಧಿ ಲಾಭವಾದರೆ ಅದು ನಿನ್ನ ಲಾಭವಿದ್ದ ಹಾಗೆ, ಅದೆಲ್ಲವೂ ನಿಮ್ಮಲ್ಲಿ ಅಡಗಿದೆ. ನನ್ನ ಮಾನವೂ ನೀವೇ, ಅಪಮಾನವೂ ನೀವೇ, ನಿಮ್ಮನ್ನೇ ಎಲ್ಲವೂ ಹೊಂದಿದೆ. ಅದಕ್ಕಾಗಿ ನನ್ನನ್ನು ಸಾಕಿ ಸಲಹುವುದು ನಿನಗೆ ಬಾರವೇ. ಅದಕ್ಕಾಗಿ ಒಂದು ಗಾದೆ ಮಾತಿದೆ, ಬಳ್ಳಿಗೆ ಕಾಯಿ ಬಾರವೇ ಕೂಡಲ ಸಂಗಮದೇವ, ನನ್ನನ್ನು ಈ ರೀತಿಯಾಗಿ ಬದುಕಿಸು ಅಂತಂದು ಇಲ್ಲಿ ಬಸವಣ್ಣ ಕೂಡಲ ಸಂಗಮ ದೇವರನ್ನು ಬೇಡ್ಕೋತಾರೆ. ಇದು ಇಷ್ಟು ಎರಡು ಪದ್ಯ, ಎರಡು ವಚನಗಳ ಒಂದು ಸಾರಾಂಶ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಈ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂತಿ ನಿಮ್ಮ Bhimanna sir, BGS Spardha Academy. Thank you.